ಸ್ವಾಮಿ ಶರಣಮ್ಮಯ್ಯಪ್ಪ. ಸಬರಿಮಲೆ ಭಕ್ತರೇ, ಇಂದು ನಾವು ಕೇಳೋದು 41 ದಿನದ Ayyappa Deekshe ಎಂದರೇನು? ಏಕೆ ಈ ವ್ರತಕ್ಕೆ ಇಷ್ಟು ಮಹತ್ವ? ಯಾವ ನಿಯಮಗಳನ್ನು ತಪ್ಪದೆ ಪಾಲಿಸಬೇಕು? ಈ ವಿಡಿಯೋ ನೋಡಿ ಮುಗಿಸಿದರೆ ನೀವು ದೀಕ್ಷೆ, ಯಾತ್ರೆ, ಪೂಜೆ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯುತ್ತೀರಾ. ದೀಕ್ಷೆ ಎಂದರೇನು? Ayyappa Deekshe ಎಂದರೆ 41 ದಿನಗಳ ವ್ರತ. ಈ ಅವಧಿಯಲ್ಲಿ ಭಕ್ತರು ಶರೀರ, ಮನಸ್ಸು, ಮಾತು, ನಡೆನುಡಿ ಎಲ್ಲವನ್ನೂ ಶುದ್ಧಗೊಳಿಸಿ ಸ್ವಾಮಿ ದರ್ಶನಕ್ಕೆ ತಾವು ಸಿದ್ಧರಾಗುತ್ತಾರೆ. ದೀಕ್ಷೆ ತೆಗೆದುಕೊಂಡವನನ್ನು ಸ್ವಾಮಿ ಎಂದು ಗೌರವದಿಂದ ಕರೆಯಲಾಗುತ್ತದೆ. ಮಾಲೆ ಧರಿಸುವ ವಿಧಾನ. ಮಾಲೆ ಸಾಮಾನ್ಯವಾಗಿ ರುದ್ರಾಕ್ಷಿ ಅಥವಾ ತುಳಸಿ. ಇದು ಗುರುಸ್ವಾಮಿಯ ಸಮ್ಮುಖದಲ್ಲಿ ಧರಿಸಬೇಕು. ಮಾಲೆ ಹಾಕುವ ಮುನ್ನ 3 ದಿನ ಶುದ್ಧಾಚರಣೆ. ಮಾಂಸ, ಮದ್ಯ, ದೋಷಕರ ಆಲೋಚನೆಗಳಿಂದ ದೂರ. ಮಾಲೆ ಹಾಕಿದ ಕ್ಷಣದಿಂದಲೇ ನಿಮ್ಮ ದೀಕ್ಷೆ ಆರಂಭ. ಆಹಾರ ನಿಯಮಗಳು. ದೀಕ್ಷೆಯ ಅವಧಿಯಲ್ಲಿ ನೀವು ಸಾತ್ವಿಕ ಆಹಾರ ಮಾತ್ರ ಸೇವಿಸಬೇಕು. ಮಾಂಸ ಇಲ್ಲ, ಮದ್ಯ ಇಲ್ಲ, ಬೆಳ್ಳುಳ್ಳಿ ಶುಂಠಿ ಕೂಡ ಬೇಡ. ಬೆಳಗಿನ ಉಪಾಹಾರ ಇರಬಾರದು. ಊಟವನ್ನು ಹೆಚ್ಚಿನದಾಗಿ ಮಧ್ಯಾಹ್ನ 3 ಗಂಟೆಯೊಳಗೆ ಮುಗಿಸಬೇಕು. ದಿನಚರಿ. ಪ್ರತಿದಿನ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ಮನೆಯಲ್ಲಿ ಸ್ವಾಮಿ ಫೋಟೋಕ್ಕೆ ದೀಪ ನೈವೇದ್ಯ ಮಾಡಿ ಮತ್ತು 108 ಬಾರಿ Swamiye Saranam Ayyappa ಜಪ. ಬೆಳಗ್ಗೆ ಸಂಜೆ ಸಂಧ್ಯಾಪೂಜೆ ಮಾಡುವುದು ಅತ್ಯವಶ್ಯ. ಉಡುಪು ನಿಯಮಗಳು. ದೀಕ್ಷೆಯ ಕಾಲದಲ್ಲಿ ನೀವು ಕಪ್ಪು, ನೀಲಿ, ಕೇಸರಿ ಬಣ್ಣದ ಬಟ್ಟೆ ಧರಿಸಬೇಕು. ಜೋತೆಕಾಲಿನ ಖಾಲಿ ಚಪ್ಪಲಿ, ಚೀಲ ಇಲ್ಲ, ಪಾದರಕ್ಷೆ ಇಲ್ಲದೆ ಆಗಿರಬೇಕು. ವ್ಯಕ್ತಿಗತ ಶಿಸ್ತು. ಧೂಮಪಾನ ಬೇಡ. ಕೂದಲು ನೆಗಡಿ ಕತ್ತರಿಸಬಾರದು. ಹಾಸಿಗೆ ಮೇಲೆ ನಿದ್ರೆ ಬೇಡ, ನೆಲದ ಮೇಲೆ ನಿದ್ರೆ. ಮಧ್ಯಾಹ್ನ ನಿದ್ರೆ ಮಾಡಬಾರದು. ದೀಕ್ಷೆ ಎಂದರೆ ನಿಮ್ಮ ಮನಸ್ಸಿನ ಶಿಸ್ತು. ನಡೆನುಡಿ ಸಾಮಾಜಿಕ ಶಿಸ್ತು. ಸಿನಿಮಾ, ಸೀರಿಯಲ್, ಅಶ್ಲೀಲ ವಿಷಯಗಳು ಬೇಡ. ಕೋಪ, ಸುಳ್ಳು, ಹಿಂಸೆ ದೂರ. ಎಲ್ಲರಿಗೂ ಮೃದುವಾಗಿ ವರ್ತನೆ. ಎಲ್ಲ ಸ್ವಾಮಿಗಳಿಗೆ ನಮಸ್ಕಾರ. ಮಾತಿಗೆ ಮಧುರತೆ ಇರಬೇಕು. ಮಾತು ಕಡಿಮೆ, ಜಪ ಹೆಚ್ಚು. ಭಜನೆ ಮತ್ತು ಸಮಾಜ ಸೇವೆ. ಒಟ್ಟಿಗೆ ಗುಂಪು ಭಜನೆ, ಅಯ್ಯಪ್ಪ ದೇವರ ಕೀರ್ತನೆಗಳ ಪಠಣ ಇವು ಮನಸ್ಸು ಶುದ್ಧಗೊಳಿಸುತ್ತವೆ. ಅವಕಾಶ ಇದ್ದರೆ ಅಭಯದಾನ, ಅನ್ನದಾನ ಮಾಡಬಹುದು. ಮಹಿಳೆಯರಿಗಾಗಿ ನಿಯಮಗಳು. 10 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹುಡುಗಿಯರು ಮತ್ತು 50 ವರ್ಷ ಮೇಲ್ಪಟ್ಟ ಮಹಿಳೆಯರು ಮಾತ್ರ ದೀಕ್ಷೆ ಮಾಡಬಲ್ಲರು. ಯಾತ್ರೆ ನಿಯಮಗಳು. ಸಬರಿಮಲೆ ಹೋದಾಗ ಮೊದಲು ಪಂಪಾ ನದಿಯಲ್ಲಿ ಸ್ನಾನ, ನಂತರ ಇರುಮುಡಿಕೆಟ್ಟು ಹೊತ್ತು ಪರ್ವತ ಏರಬೇಕು. ಪಥಯಾತ್ರೆಯಲ್ಲಿ ಸ್ವಾಮಿ ಶರಣಂ ಜಪ ಮಾಡುತ್ತಾ ಹೋಗಬೇಕು. ಮಾಳೆ ವಿಸರ್ಜನೆ. ಯಾತ್ರೆಯಿಂದ ಮರಳಿದ ಮೇಲೆ ಗುರುಸ್ವಾಮಿಯ ಅಥವಾ ತಾಯಿಯ ಮುಂದೆ ಮಾಲೆ ತೆಗೆದು ಸ್ವಾಮಿಗೆ ಕೃತಜ್ಞತೆ ಸಲ್ಲಿಸಬೇಕು. ಈ ವಿಡಿಯೋದಲ್ಲಿ ನಾವು 41 ದಿನಗಳ ಅಯ್ಯಪ್ಪ ದೀಕ್ಷೆಯ ಸಂಪೂರ್ಣ ಮಾರ್ಗದರ್ಶನ ಕಂಡೆವು. ಎಲ್ಲ ಸ್ವಾಮಿಗಳಿಗೆ ನನ್ನ ನಮಸ್ಕಾರ. ಸ್ವಾಮಿ ಶರಣಮ್ಮಯ್ಯಪ್ಪ. ಈ ವಿಡಿಯೋವನ್ನು ಪ್ರತಿ ಅಯ್ಯಪ್ಪ ಭಕ್ತರಿಗೆ ಹಂಚಿ.